ಸಣವ.
ಏನಪ್ಪಾ?
ರವಿನ ಮಕ್ಕಂದನಲ್ಲಿ ಜಲ್ದಿ ಎಬ್ಸ್ಬೇ, ಸ್ವಲ್ಪ ಹೊತ್ತಾಕತ್ ಕಾಲೇಜ್ಗೆ ಹೋಗಕ್ಕ.
ರವಿ, ಏ ರವಿ, ಎದ್ದಳಪ್ಪ, ಅಲ್ಲಿ ನಿನ್ ದೋಸ್ತ್ ಬಂದನ.
ಹ್ಞೂ. ಏನ್ ಬೇ?
ಇಷ್ಟತ್ರ ಮಕ್ಕಳನ್ ಬಿಡಂಗಿಲ್ಲ, ಎದ್ದಳ, ನಿನ್ ದೋಸ್ತ್ ಬಂದ ನೋಡು.
ಇವ್ನು ಬೆಳಗ್ಗೆ ಬೆಳಗ್ಗೆ
ಯಾ ಗೊತ್ತಿಲ್ಲ ಗೊತ್ತಿಲ್ಲ ನಿಮಗೆ ಮಕ್ಕಂಬಿಡದ.
ಎಲ್ಲ
ಬಾಲೆ, ಹೊತ್ತಾಕತ್ ಕಾಲೇಜ್ಗೆ ಹೋಗಕ್ಕ, ಇನ್ನ ಮಕ್ಕಂದಿಲ್ಲ.
ಐಸ್ ಕಡೆ ಬಂದ್ಬಿಟ್ಟೆ ಅಲ್ಲಿ.
ಗಡ ಅಂತಲ್ಲಿ 8:30 ಟೈಮ್, ಜಲ್ದಿ ಹೋಗಂ ಬಾ.
ಯಾವ ನೀವು ಏನು ಓದ್ ದಬ್ಬ ಆಗ್ತಾನ.
ಎದ್ ನಡಿ ಜಲ್ದಿ. ಗೊತ್ತಿಲ್ಲ ಗೊತ್ತಿರಂಗಿಲ್ಲ ಈ ಹುಡ್ರಿಗೆ ಯಾವ ಟೈಮ ಏನೋ.
ಕಳ್ಸು ಸಣವ, ಲೇಟ್ ಆಗೈತೆ.
ತಡೆಯಪ್ಪ, ಇವಂತ್ರ ರಾತ್ರಿ ಎಲ್ಲ ಫೋನ್ ಹಿಡ್ಕೊಂಡ್ ಮಕ್ಕಂಬಿಡ್ತಾವು, ಎದ್ದಳದಿಲ್ಲ ಏನಿಲ್ಲ. ಎದಕ್ಕೋಕವೋ ಏನೋ, ಓದ್ಕೆ ಅಂದ್ರ ಓದ್ಕೆ ಅನ್ನಂಗಿಲ್ಲ, ಇಷ್ಟತ್ತಾದ್ರೂ ಮಕ್ಕಂತಾವು.
ಕಾಲೇಜ್ ಬರಕ್
ಬರ್ತಾನ್ ತಡಿ.
ಜಲ್ದಿ ಕಳ್ಸು. ಹಾಂ ಹಾಂ.
ಯವ್ವ,
ಏನಪ್ಪಾ?
ಒಂದು 100 ರೂಪಾಯಿ ಕೊಡು.
ಎದಕ್ 100 ರೂಪಾಯಿ?
ಅಲ್ಲಿ ನಮ್ಮ ದೋಸ್ತನ ಬರ್ತಡೇ ಐತೆ, ಅದ ಕೇಕ್ ತೊಗೊಂಡ್ ಹೋಗ್ಬೇಕು. ನಾವೆಲ್ಲರೂ ಕೇಕ್ ತಗೊಂಡ್ ಹೋಗಿ ಬರ್ತಡೇ ಮಾಡ್ಕೊಂಡ್ ಮಾಡಿವ, ಅದಕ್ಕೆ 100 ರೂಪಾಯಿ ಬೇಕಾಯ್ತು.
ನನ್ ತಗ ಎಲ್ಲಿ ಸಹ ಬರ್ತೈತಪ್ಪ ರೊಕ್ಕ? ನಿಮ್ಮಪ್ಪ ಇರ್ತಾನ, ನಿಮ್ಮ ಅಪ್ಪನ್ ತಗೋ ಕೇಳು ಕೊಡ್ತಾನ.
ಅದು ಅಪ್ಪನ ಕೇಳಿದ್ರ ಬೇಯ್ತನಾಗ.
ಮನೆಗಿದ್ದಕ್ ನಾನ್ ನನ್ ತಗ ಎಲ್ಲಿ ಸಹ ಬರ್ತೈತಿ? ಕೇಳ ಹೋಗಿ ಹಿಂಗಂತ ಹೇಳ ಕೊಡ್ತಾನ ಹೋಗು.
ಈಗ ಕೊಡ್ತೀರಿ ನೀನು?
ನನ್ ತಗ ಇಲ್ಲ ಅಂತ ಹೇಳಕತ್ತೀನಲ್ಲ, ನಿಮ್ಮ ಅಪ್ಪನ್ ಕೇಳೋ ಕೊಡ್ತಾನ, ನನಗೆ ಹೇಳೋಗು.
ಇವಾಗ ಅಪ್ಪನ ಕೇಳಿದ್ರೆ ಅಪ್ಪ ಎದಕ್ಕೆ ಏನು ಅಂತ ಎಲ್ಲ ಕೇಳ್ತಾನೆ, ಒಳ್ಳೆ ಕೊಡಗಲ್ಲ. ಕೊಟ್ರೆ ಒಂದು 50 ರೂಪಾಯಿ ಅಷ್ಟೇ ಕೊಡ್ತಾನೆ. ತಡಿ, ಬಕ್ಕಣನ ಒಂದು 500 ರೂಪಾಯಿ ಇಟ್ಟಿರ್ತಾನೆ, ತಗೊಂಡೋಗ್ಬಿಡೋಣ.
ಏ, ಏನ್ಲ ಅದು?
ಏನಲ್ಲಪ್ಪ?
ಅಲ್ಲಿ ಮಾಂತ್ಯ ಕರೆಕತ್ತಿ ನೋಡು, ಬಾ ತಾತ ನಿಂತ್ಕೊಂಡು ಹೋಗ್ಬಾ. ರೈತ ಕಾಲೇಜ್ ಹೋಗ್ತಾರಂತ, ಕಾಲೇಜಿಗೆ ಹೋಗ್ತಾರೋ ಪಿಕ್ಚರ್ ಹೋಗ್ತಾರೋ ಏನು ಹೋಗ್ತಾರೋ.
ಬಾ ಲೇ, ಕೊಡಿ, ಲೇಟ್ ಆಕತ್ತಿ ಅದ್ರಾಗ.
ಲೇ, ನಿನ್ಸುವಾಗಿ ನಮ್ಮ ಮನೆ ನಮ್ಗೆ ಬೇಕಿದೆ ಹುಚ್ಚ.
ಬಾ ಲೇಪ್ಪ ಜಲ್ದಿ. ಓದ್ರ ಬಗ್ಗೆ ಇಚ್ಚಿರ್ಗಲ್ಲ ಏನಿಲ್ಲ ಲೇ ಪರ್ಸೆಂಟ್. 9:30 ಆತು, ಬಾ ಅಂದ್ರೆ ಬರವಲ್ಲಿ ನೀನು.
ಲೇ, ಏ ಕಾಣಬಿಟ್ಟು ಹೋದ್ ದಬ ಹಾಕಿ ಬಿಡ್ಲಿ, ನಮ್ಗರ ಏನು ಕಾಣಬಿಟ್ಟು ನೌಕರಿ ಸಿಗಾರ ಆಟ್ರಾಗೈತೆ.
ಏ, ನಮ್ಗೆ ನೌಕರಿ ಸಿಗುತ್ತೆ ಬಿಡುತ್ತೆ ಗೊತ್ತಿಲ್ಲ, ನಾವು ಓದಂತ ಓದ್ಬೇಕ್ಲೆ. ನಮ್ಮ ತಂದೆ ತಾಯಿ ಓದಿಸ್ತಿರ್ತಾರಲ್ಲ, ಅವ್ರ ಸಲ್ಬೇಕಾದ್ರೆ ಓದ್ಬೇಕು. ನಾವು ಓದಿ ಏನೋ ಒಂದು ನೌಕರಿ ತಗೊಂಡು.
ನನಗೆ ಯಾಕೆ ಹೋದ್ರ ಬಗ್ಗೆ ಇಚ್ಛಿಲ್ಲ ಬಿಡ್ಲಿಯಪ್ಪ.
ಏ ಬಾಲ್ಯಪ್ಪ, ಹೋಗಮ್ಮ. ಏನು ಅಲ್ಲದ ಅವ.
ಅವನೇನಿದ ನಾವು.
ರೇಖಾ.
ಹಾ.
ಬಾಯ್.
ಬನ್ನಿ ತಡ್ರಿ. ಏನ್ರಿ?
ಏನಿಲ್ಲ, ಯಾಕೆ ಇವತ್ತು ಭಾಳ ಚಂದ ಕಾಣಕತ್ತಿಲ್ಲ? ಏನಾರು ಹಚ್ಕೊಂಡೇನು?
ಹಚ್ಕೊಳಕ್ ಹಂಗ ಬಾರಿ ತಂದ್ ಕೊಟ್ಟಿದ್ಯಲ್ಲ ನೀನು, ಅದಕ್ಕೆ ಹಚ್ಕೊಂಡ್ ಹಚ್ಕೊಂಡ್ ಚಂದ ಕಾಣಕತ್ತೀನಿ.
ಏನಾರು ಹಚ್ಕೊಳಕ್ ತಂದು ಕೊಡಕ ನಿಮ್ಮ ಅಪ್ಪನಾರು ಏನಾರು ಕೊಟ್ಟಿದ್ರನು ಕಡಪಟ್ಟಿ?
ಏನ್ ಕೊಡಕ್ ನಿನಗೆ? ಕೊಟ್ಟಿದ್ದೆಲ್ಲ ಅಲ್ಲಿ ಮಾರ್ಕೊಂಡ್ ತಿಂದಿದಿ, ಮತ್ ಕೊಡ್ಬೇಕೇನ ನಮ್ಮಪ್ಪರ್ ಬಂದು?
ಆದರೂ ಸಿಟ್ಟ್ಯಾಗ ಬೈದ್ರೂ ಭಾಳ ಚಂದ ಕಾಣ್ತೀನಿ.
ಏ ಪೆನ್ ಮಾಡ್ತೀನಿ, ಪೆನ್ ತಗೊಂಬರ್ತೀನಿ.
ಯಾವಾಗ ನೋಡಿದ್ರೆ ಇದಾತಲ್ಲ ಬರೇ ನಿಂದು.
ಅದೇ ಒಂದು ನಿಮಿಷ ಬರ್ತೀನಿ.
ಏ.
ರೀ ಬ್ಯಾಡ ರೀ, ವಯಸ್ಸಿಗೆ ಬಂದಿರೋ ಮಗ ಇದ್ದಾನೆ.
ವಯಸ್ಸಿಗೆ ಬಂದ ಮಗ ಇದ್ದೇನಾಯ್ತು, ಗಿಡ ಮುಪ್ಪಾದ್ರೆ ಹುಳಿ ಮುಪ್ಪಾಗುತ್ತೆ. ನಾವಿಬ್ಬರು ಹಿಂಗಿರೋದಕ್ಕೆ ಮಗ ವಯಸ್ಸಿಗೆ ಬಂದಿರೋದು. ಯಾಕಲೇ ಒಳ್ಳೆ ಬಂದೆ?
ಇಲ್ಲಪ್ಪ, ಪೆನ್ ಮಾರ್ತೋಗಿದ್ದೆ, ಅದಕ್ಕೆ ಪೆನ್ ತೊಗೊಂಡು.
ಆಯ್ತಾಯ್ತು ಸರಿ, ಹೋಗು ಹೋಗು. ರೇಖಾ.
ಹಾ.
ಆಯ್ತು, ಹೊಲ್ದಾಕರ ಹೋಗಿ ಬರಂಬ.
ಏ ಅವಾಗಿಂದ ಅಂತ ಬರೀ ಏನ್ ಹುಡ್ಕಾಕತ್ತಿ ನೀನು? ಅದು ಎಲ್ಲಾರ ಇಟ್ಟಿರ್ತಾರ ನೋಡೋಗ ಆ ಕಡೆಗೆ.
ಇಲ್ಲಿದ್ದವ. ಹಲೋ, ಎಲ್ಲಿದ್ದೀರಿ? ಹೌದಾ? ಹ್ಞೂ ಸರಿ ತಾ. ಫೋನ್ ಎಲ್ಲ ಮನೆ ಬಿಡ್ಬಾರ್ದು, ನಮ್ದೆಲ್ಲ ಅಪ್ಪಂದಿದೆ. ಹ್ಞೂ ಹಚ್ಚಬೇಡ್ರ ಹೊಳ್ಳಿ.
ಎಲ್ಲಿ ಹೊಂಟಿಲ್ಲ ನೀನು?
ಅಲ್ಲೇ ಸ್ವಲ್ಪ ಅರ್ಜೆಂಟ್ ಕೆಲಸ ಐತಿ, ದೋಸ್ತ ಫೋನ್ ಸಲಕ ಹೋಗಿ ಬರ್ತೀನಿ.
ಯಾವ ದೋಸ್ತ ಫೋನ್ ಹಚ್ಚಾರ? ಮೊದ್ಲು ಉಂಡೋಗಂತೆ ಕುತ್ಕ.
ನಂಗೆ ಹೊಟ್ಟೆ ಸೇರಿ ಬಾರಿ ಹುಡುಗ ಆತದ.
ಬರೀ ಆ ದೋಸ್ತ್ರಿಗೆ ಆಡ್ಕೊಂತ ತಿರ್ಗಂತ ಇರ್ತೀಯಲ್ಲ ನೀನು, ಉಂಡೋಗಂತೆ ಕುತ್ಕಂತ ಹೇಳಕತ್ತೀನಿ. ಅಂತ ಅರ್ಜೆಂಟ್ ಏನೈತಿ ನಿಮ್ ದೋಸ್ತ್ರದ್ದು?
ಬೇವ ಊಟ ಮಾಡ್ತೀನಿ, ಊಟ ಮಾಡ ನೀನು ಅಪ್ಪ ಊಟ ಮಾಡ್ಕೊಂಡು ಹೋಗಿ ಬರ್ತೀನಿ.
ನೀನು ಕುತ್ಕ ಮೊದ್ಲು, ಆಮೇಲೆ ಹೋಗತ್ ನೀನು.
ಏ ನಿಮ್ಮ ಎದೆ ಕಾಣಕೊಡ್ತೀನಿ.
ಏ ದೋಸ್ತ್ರ ಕರ್ದ್ರ ಅವ್ರ ಕರ್ದ್ರ ಹಾಕ್ತೀನಿ.
ತಮ್ಮ ನಾವು ತಮ್ಮ ಇವಾಗ ನಾವು ಉಳ್ಕೊಂಡು ಸಣ್ಣ
ನೀನು ಕುತ್ಕ ಫಸ್ಟು. ಇಲ್ಲ ಅವನು ನೀನ್ ವಯಸ್ಸಿನ ಹುಡುಗರು ಹೆಂಗ್ ಉಂತಾರ, ದೋಸ್ತರಂತೆ ಉಣ್ಣೋದ್ ಬಿಡೋದು, ತಿನ್ನೋದ್ ಬಿಡೋದು, ಎಲ್ಲ ಹೋಗ್ಬಿಡೋದು.
ನೋಡಿ, ನಾವು ಊಟ ಮಾಡ್ಕೊಂಡು ಹೆಂಗ ನಾನು ಪೈಲ್ವಾನ್ ಪೈಲ್ವಾನ್ ಅಂತ ಇದ್ದೀನಿ.
ಹೌದೌದು, ಪೈಲ್ವಾನ್ ಇದ್ದಂಗ ಅದ್ ಹೇಳ.
ಬಾ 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 ಬಾ, ತಿನ್ಸು ತಿನ್ಸು, ಸಣ್ಣ ಹುಡುಗ ಅಲ್ಲ ತಿನ್ಸು.
ಉಣ್ಣಕರ ಹಂಗ ಯಾಕೆ ನೋಡ್ತೀರಿ ನನ್ ಮಗನ್ನ? ದೃಷ್ಟಿ ಆಕತಿ, ಹಂಗೆಲ್ಲ ನೋಡ್ಬೇಡ್ರಿ. ನೀನ್ ಉಣ್ಣಪ್ಪ.
ನೆಟ್ಟ ಕಾಲೇಜ್ ಹೋಗಣ, ಮನೆ ಕೆಲಸ ಮಾಡಂಗಿಲ್ಲ, ಹೊಲ್ದಾಗನು ಕೆಲಸ ಮಾಡಂಗಿಲ್ಲ. ಮಂದಿ ಮಕ್ಳ ಹಂಗ ನಮ್ಮ ಮಕ್ಳ ಹಂಗ. ತಿನ್ಸಿ ತಿನ್ಸಿ ಗೂಳಿ ಬೆಳೆಸ್ದಂಗ ಬಾಸ್ ಮಗನ್ನ.
ಗೂಳ ತರ ಬೆಳೆದ್ ನಾನು ಎಲ್ಲಿ ಬೆಳೆದಪ್ಪ? ನಾನು ನೋಡು ಸಣ್ಣ ಅದೀನಿ, ನಾನೇನು ಬೆಳೆದಿಲ್ಲ.
ನೀನು ಬೆಳೆದಿಲ್ಲಪ್ಪ, ಆದ್ರೆ ನಿನ್ನ ಹೆಸರು ಬೆಳೆದೈತಿ.
ಹೆಸರು? ನನ್ನ ಹೆಸರು ಏನು ಬೆಳೆದಪ್ಪ ಅಂತದ?
ಊರಾಗ ಒಬ್ರು ಕೊಟ್ರೆ ಚಂದ ಇದೇನು? ಬೇರೆ ಅವನು ಬಡಿದ್ನ ಇವನು ಬಡಿದ್ನೆ, ಬೇರೆ ಇದಾರ ಮನೆ ಕೇಳ್ಬೇಕು ನಿಂದು. ಆ ಮುದ್ದೆ ಎದಕ್ ಬಡಿದಿ?
ತಪ್ಪು ಮಾಡಿದ್ರೆ ಬಡ್ಲೇಬೇಕು, ಹಂಗ ಅವ್ನು ಬರ್ದೀನಿ. ಅವ್ನು ಏನು ಗೊತ್ತನ?
ಅಂಥದ್ದೇನಂದ ಅವನು?
ಅವ್ನು ಮಾತಾಡ್ರ ಮಾತಿಗೆ ಅಲ್ಲೇ ಸಾಯ್ಬಿಡ್ಬೇಕು. ಅವನಾಗ ಬಿಟ್ಟು ಬಂದೀನಿ.
ಉಣ್ಣು.
ಅಲ್ಲಲ್ಲಿ ನಿನ್ನ ಜೀವನದಾಗ ಏನಾಗ್ಬೇಕಂತ ಅನ್ಕೊಂಡಿದ್ದೀನಿ ಅದ್ನಾರ ಹೇಳಲೆ.
ನಾನ ಒಂದು ಸಿನಿಮಾದಾಗ ದೊಡ್ಡ ಹೀರೋ ಆಗ್ಬೇಕಂತ ಮಾಡಿದ್ನಪ್ಪ.
ಏನು ಸಿನಿಮಾ ಮಾಡಕ್ ಹೋಗಿದಿ? ಮಕ್ಕ ನೋಡ್ಕೆ ಕನ್ನಡಿಯಾಗ ಸಿನಿಮಾ ಮಾಡ್ತಾನಂತ ಸಿನಿಮಾ. ಆಸೆ ಪಡ್ಬೇಕು, ಅತಿ ಆಸೆ ಪಡ್ಬಾರ್ದು. ಅದಲ್ಲ ನಮ್ಮಂಥ ಬಡವರಿಗಲ್ಲ. ಹೋಗಿ ಕೆಲಸ ನೋಡು.
ಅಪ್ಪ, ನಮ್ಮ ಬಡ್ರಿಗೆ ಆಗಲ್ಲ ಆಗಲ್ಲ ಅಂತಂದ ನಮ್ಮಂತ ಬಡ್ರು ಭಾಳ ಹಿಂದೆ ಉಳಿದಿರೋದು. ನಮ್ಮಂತ ಬಡ್ರು ಮತ್ತೆ ಯಾವಾಗ ನಾವು ಶ್ರೀಮಂತರಾಗೋದು, ನಾವು ದೊಡ್ಡ ಸ್ಟಾರ್ ಆಗೋದು.
ಏನಾರು ಮಾಡ್ಕೊಂಡು ಹಾಳಾಗಿ ಹೋಗತ್ತಾಗ. ನಾ ಗಟ್ಟಿದ ಹತ್ರ ದುಡ್ದಾಕ್ತೀನಿ, ಆಮೇಲೆ ಕೈ ಬಿಡ್ತೀನಿ.
ಯಾವಂಡ್ರ ಅಪ್ಪರಿ ಹಿಂಗ ನೋಡ್ಬಿ, ನೆಗೆಟಿವ್ ವಿಚಾರ ಮಾಡ್ತಿರ್ತಾನೆ.
ಹೋಗ್ಲಿ ಬಿಡ, ಅದಕ್ಕೇನ್ ಗೊತ್ತೈತಿ.
ಯವ್ವ ನಾನು ಈ ಸೆಕೆಂಡ್ PUC ಮುಗಿಸಿ ಸಿನಿಮಾ ಇಂಡಸ್ಟ್ರಿಗೆ ಹೋಗಿ ದೊಡ್ಡ ಸ್ಟಾರ್ ಆಗ್ಬೇಕಂತ ಮಾಡೀನಿ.
ಹೇಳಪ್ಪ. ಹ್ಮ್ ಹ್ಮ್
ಬೆಳೆ ಅಂತಂದು ಆಶೀರ್ವಾದ ಮಾಡು.
ಸರಿಯಪ್ಪ ಆಯ್ತು. ಮೊದ್ಲು PUCನ ಮುಗಿಸು, ಆಮೇಲೆ ಫಿಲಿಂ ಇಂಡಸ್ಟ್ರಿಗೆ ಹೋಗಿ ದೊಡ್ಡ ಸ್ಟಾರ್ ಆಗಾಯ್ತಾ?
ಯಾ ಒಬ್ಬ ಎತ್ತ ತಾಯಿ ಆಶೀರ್ವಾದ ಮಾಡೋಕೆ ನಂಗೆ 10 ದೇವ್ರು ಆಶೀರ್ವಾದ ಮಾಡೋಣ.
ಹಾ. ಹ್ಮ್.
ಸರಿ, ನಾವು ಹೋಗೋಣ. ನಮ್ಮ ದೋಸ್ತರ ಅವಾಗ ಫೋನ್ ಮಾಡಿದ್ನವ, ಹೋಗೋಣ.
ಇನ್ನೊಂದ್ ತುತ್ತು ಉಂಡು ಹೋಗು, ಇನ್ನೊಂದ್ ತುತ್ತು ನೀರನ್ನ ಕುಡ್ದೋಗಲು.
ನಂಗೆ ಸಾಕ, ನೀನ ಊಟ ಮಾಡ, ಹೋಗೋಣ. ಬೇಡ.
ಏನ್ ಅರ್ಜೆಂಟ್ ಐತಪ್ಪ ಈ ಹುಡುಗಗ, ನೀರ್ ಕುಡ್ದು ಹೋಗಂಗಿಲ್ಲ ಏನಿಲ್ಲ. ಇನ್ನೊಂದ್ ಸ್ವಲ್ಪ ಉಂಡೋಗಿದ್ರೆ ಅಕ್ಕಿತ್ತು.
ಏ ಗೌಡ್ಲೆ,
ಅಲ್ಲಿ ಮುಂದೆ ಬಾ, ಸಂಜೆ ಕರ್ಕೊಂಡು ಬಾ.
ಏ ಅವನೇ ಕರ್ಕೊಂಬರ್ತಿ ಬೇಡ ಬಾ, ಹೋಮ ಅವ್ರ ಅಣ್ಣ ಬೈತಾನ.
ಏ ಎಲ್ಲರೂ ಕರ್ಕೊಂಡು ಹೋಗಿ ನೀ ಇದಕ್ಕೆ ಬಿಟ್ಟೋದ್ರ ಸೆಟ್ಕಂತ ನಾನು ಕರ್ಕೊಂಡು ಬಾ ಈಗ.
ಬ್ಯಾಡ್ಲಿ, ಅವ್ನು ಗೌಡನ ಹೋಯ್ಕಂತ ಮತ್ತೆ.
ಅವ್ನು ಹೇಳಕ್ ಬರ್ತಾ ಗೌಡ್ಗ. ಅಣ್ಣ
ಏ ಎದಕ್ಲೆ?
ಅಣ್ಣ ಸ್ವಲ್ಪ ಸಂಜೆದಂಗೆ ಕಳ್ಸಣ್ಣ, ಸ್ವಲ್ಪ ಫಿಲ್ಮ್ಗೆ ಹೋಗ್ಬೇಕಿತ್ತು ಅದಕ್ಕೆ.
ಎದಕ್ ಬೇಕು? ಐ ಯಾ ಪಿಕ್ಚರ್ ರೆಡಿ
ಅಣ್ಣ ಅವ್ನು ಶಿವರಾಜ್ ಕುಮಾರ್ ಸರ್ ಅಪ್ಪಟ ಅಭಿಮಾನಿ, ಸ್ವಲ್ಪ ಕಳ್ಸಣ್ಣ, ಕರ್ಕೊಂಡು ಹೋಗ್ತೀನಿ.
ನೋಡ್ರಿ, ಕರ್ಕೊಂಡವ್ರಿ ಬೇಡನಲ್ಲ, ಆದ್ರೆ ಹೆಂಗ್ ಕರ್ಕೊಂಡವ್ರಿದ್ರೆ ಹಂಗೆ ಕರ್ಕೊಂಬರಕ್ ನೋಡ್ರಿ.
ಆಯ್ತಣ್ಣ ಆಯ್ತಣ್ಣ.
ಇವ್ನು ಅವನ್ನ ಯಾಕೆ ಕರ್ಕೊಂಬರ್ತಾನೆ ನೀವು? ನಿಮ್ಮ ಅಣ್ಣ ರೊಕ್ಕ ಎಷ್ಟು ಕೊಡ್ಲಿ ಪಿಕ್ಚರ್ ನೋಡಕ?
50 ರೂಪಾಯಿ.
50 ರೂಪಾಯಿ ಆಕತ್ಲಿ ಅದ.
ಕರೆ ಅದೇ ಟಿಕೆಟ್ಗೆ 100 ರೂಪಾಯಿ ಐತಿ, 50 ರೂಪಾಯಿ ಅದಕ್ಕೆ?
ಹ್ಞೂ
50 ರೂಪಾಯಿ ನಾವು ಕೊಡ್ಬೇಕು ಇವನಿಗೆ.
ಏ ಹೋಲ್ ಬಿಡ್ಲಿಯಪ್ಪ, 50 ರೂಪಾಯಿ ನಾನು ಉಳ್ಕಿದೋಷ್ಟು ನಾನು ಹಾಕ್ಯಂತ ಬರ್ರಿ.
ಅಲ್ಲಿ ಏನು ಅದನ್ನ ಕೊಡ್ಸು ಇದನ್ನ ಕೊಡ್ಸು ಅಂತ ಏನು ಕೇಳ್ಬಾರ್ದು. 50 ರೂಪಾಯಿ ನಾವು ಎಷ್ಟು ಕೊಡ್ತೇವೆ ನಿಂಗೆ
ಅನ್ನಕ ಪನ್ನಕ ಕೇಳಿದ್ನಂದ್ರ.
ಅವಾಗ ಐತಿ ನಿಂದು. ಇದಕ್ಕೆ ಅಂತ ನೀನು?
ಸರಿ ಆಯಿತು, ನಿಮ್ಮ ಇಷ್ಟ ಅಂತ ಆಗ್ಲಕ್ಕ. ಸರಿ ಬರ್ರಿ ಹೋಗ್ಬರ್ರಿ.
ಹ್ಞೂ ಸರಿ ಬಾ.
ಸರಿ ಇರ್ಲಿ ಬರ್ಲಿಲ್ಲಪ್ಪ, ಸಣ್ಣ ಹುಡುಗ ಅಡ್ಜಸ್ಟ್ ಮಾಡ್ಕ್ಯಾರ ಸ್ವಲ್ಪ.
ಅಯ್ಯ ನೀವು ಬ್ಯಾಡ ಕಾಲ ಕರ್ಕೊಂಬರ್ರಿ, ಲೆಕ್ಕ ಅಂದ್ರೆ ನೀವು ಹಾಕಿ ಕೊಡ್ಬೇಕು ಅಷ್ಟು ರೊಕ್ಕ.
ಅಬ್ಬಾ ಅಬ್ಬಾ, ಭಾರಿ ಪಾಡ ಪುರ್ಸಿ ಬಿಡ್ಲೆ ನೀನು. ಇವ್ನು ಕರ್ಕೊಂಬಂತಪ್ಪಿ ನಾವು ಕೊಡ್ಬೇಕಲೇ ಇವ್ ರೊಕ್ಕ.
ಹ್ಞೂ ಕರೆ ಬಿಡು.
ಅಲ್ಲಿ ಥಿಯೇಟರ್ದಾಗ ಒಂದು ಸ್ವಲ್ಪ ಕಸ ಗುಡಿಸಿ ಆ ರೊಕ್ಕ ನಾವು ಕೊಡ್ಲಿಕ್ಕೆ ನಿನಗೆ. ಇವನೇ ಅವನೇ ಓಟ ಕರ್ಕೊಂಬಂದಿವ್ ನೀನು.
ಏ ಏನೋ ಸಲ ಬರಕ್ ಹೋಗ್ಬೇಡಪ್ಪ ನೀನು.
ಏ ಬರ್ಲಿಯಪ್ಪ ಬರ್ರಿ, ಇದನ್ನ ಕೇಳ್ಬೇಕತ್ತಲ್ಲ, ಟೈಮ್ ಆಗತ್ತೆ ತೊಗೊಂಬರ್ರಿ.
ಇನ್ನೊಂದ್ಸಲ ಕರ್ಕೊಂಬರ್ಬೇಡ ಇವನು.
ಏ ನೀವು ರೊಕ್ಕ ಕೊಟ್ರಿ ಕೊಡ್ರಿ, ಬಿಟ್ರು ಬಿಡ್ರಿ, ನನಗೆ ಹಂಗತೆ ಬೇಡ ಬಿಡ್ರಿ, ಸರ್ಕಾರ ನಮ್ಮ ಮನೆಗೆ ಹೋಗ್ತೀನಿ.
ಏ ಬಾರೋ ದೊಡ್ಡ.
ಏ ನಡೆ, ಮತ್ತೆ ಅಡಿಗೆ ಮಾಡ್ತೇನ ನಡೆ.
ಲೇ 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 ಇವ್ಯಾವ ಮರೆ ಸಣ್ಣ ಹುಡುಗ ಊಟ ಆಡ್ತಾವಲ್ಲ.
ರವಿ ಏನಿತ್ಲ ಪಿಕ್ಚರ್ ಬಾ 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 ಬಾ.
ಹಾ ಏ ಭಾರಿ. ಏ ಶಿವಣ್ಣದ ಎಂಟ್ರಿ ಮಸ್ತ್ ಇತ್ತು ನನಗೆ, ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನಗೆ.
ಏ ನನಗಂತ್ರ ಅನಾಹುತ.
ಪಿಕ್ಚರ್ ಹಂಗ ಅನ್ಸ್ಲ ನಿನಗೆ?
ಏ ಸೂಪರ್ ಇತ್ತು, ಆದ್ರೆ ಪೆಂಟಿಂಗ್ ಬಾರಿ ಇತ್ತು.
ಏ ನನಗಂತ್ರ ಏ ಭಾರಿ.
ಬಟ್ಟೆ ಹೆಂಗ ಹಾಕೊಂಡಿದ್ನಲ್ಲಿ
ಒಳ್ಳೆ ತಿರ್ಗಂಬ ನೋಡಿದ್ರು ನಾ ಪಿಕ್ಚರ್ ಬ್ಯಾಸರ ಹಾಕಲ್ಲ ನನಗೆ, ಆ ನಮ್ದು ಮಸ್ತ್ ಆಯ್ತು ನಂಗೆ.
ಬ್ಯಾಸರ ಆಗಲ್ ಬಿಡಪ್ಪ.
ಒಳ್ಳೆ ನಿಮಿಷ ಇವತ್ತು ರಾತ್ರಿ ಕೊಂಡ್ರೆ ಒಳ್ಳೆ ನಾನು.
ಓಮ್ತಾರೆ ನಿನಗೆ ಹೆಂಗ ಅನಿಸ್ಲ ಪಿಕ್ಚರ?
ಏ ಪಿಕ್ಚರ್ ಅಂದ್ರ ಮಸ್ತ್ ಇತ್ತ, ಅದ್ರಾಗ ಪ್ರತಿಯೊಂದು ಸೀನ್ ಅಂತ್ರ ಮಸ್ತ್ ಇದ್ವು, ನನಗಂತ್ರ ಫುಲ್ ಇಷ್ಟ ಅದು.
ಹಾಂ
ಏ ನೀರ್ ಬೇಸದ್ ಈಸಾಡಕ್ ಹೋಗ್ಬರ ಅಲ್ಲಿ.
ಈಸಾಡಕ?
ಹಾ
ಏ ಬ್ಯಾಡ ಬರ್ಲಿ ಅಪ್ಪ, ಒಳಗೈತೆ ಅದ.
ಏ ಏನಾಗಲ್ಲ ಬಾಲೆ ಈಸಾಡಮ್ಮ.
ಆಡ್ತೇನೆ ನೀನು?
ಏ ಬ್ಯಾಡ ನಮ್ಮ ಮನೆ ಬಿದ್ದು ಮನೆಗೆ ಹೋಗ್ಬರ್ರಪ್ಪ.
ಏ ಬ್ಯಾಡ ಬರ್ಲಿ, ಸಣ್ಣ ಹುಡ್ಗ ಹೋಗ್ರಿ
ಏನಾಗಲ್ಲ ಬಾಲೆಪ್ಪ, ಒಂದ್ಸಲ ಈ ಸೈಡ್ ಹೋಗಮ್ಮ ಪಿಕ್ಚರ್ ಅಂತ
ಹೋಗ್ರಲ್ಲ.
ಏ ಬ್ಯಾಡ ಬರ್ರಿಯಪ್ಪ, ಅವ್ನು ಈಸ ಬರಲ್ಲ ಏನ್ ಬರಲ್ಲ, ಮನೆಗೆ ಹೋಗ್ ಬರ್ರಿ ಸುಮ್ಮನೆ.
ಹೋಗ್ ಬರ್ಲಿ.
ಲೇ ಇಲ್ಲ ಕಡಿಗೆ ಅಂತ ಬರೇ ನೀನು.
ಬ್ಯಾಡ ಬಿಡ್ರು, ಹೋಗ್ಬರ್ರಿ ಮನೆಗೆ.
ಲೇ ಇಂಥವನ್ನ ಕರ್ಕೊಂಬರ್ತಿರ್ಲಪ್ಪ ನೀವು. ಇವ್ ಮಾಡೋ ತಪ್ಪಿಗೆ ನೀವು ಬೇಸ್ಕೊಂತೀರಲ್ಲ. ಅಲ್ಲಿ ಥಿಯೇಟ್ರಾಗ ನೋಡಿದ್ರೆ ಹಂಗ್ ಮಾಡಿದ್ನ, ಇಲ್ಲಿ ನೋಡಿದ್ರೆ ಹಿಂಗ್ ಮಾಡ್ತಾನ.
ಏ ಬಾರ, ಏ ಇರು ಸಾಕು. ಏ ಕರ್ಕೊಂಬರ್ರಿ ಅವನು.
ಹಾಂ ಸರಿ ಬರ್ರಿ, ಹೋಗ್ ಬರ್ರಿ.
ಹ್ಞೂ ಬರ್ರಿ.
ಏ ನೀರು ಮಸ್ತದಪ್ಪ ಗೌಡ, ಕರ್ಕೊಂಬಂದಕ್ಕೆ ಸಾರ್ಥಕ ಆತ.
ಮಸ್ತ್ ಇದಾವ ನೀರು. ಸಾಯಂಕಾಲ ತನ ಆಡಿದ್ರು ಏನ ಮೈ ಕೊಳೆ ಆಗಲ್ಲ, ಬ್ಯಾಸರನ ಆಗಲ್ಲ ನೋಡ.
ಇವ್ರಕ್ಕಿಂತ ಮೊದಲು ನಾನೇ ನೋಡೋಣ ತಡಿ.
ಏ ಬಾರ್ಯದ ಗೌಡ ನೀರು ಏರ್ ಬಿಡಂಬ ಈಗ ಹೋಗಿ.
ಗೌಡದ್ರ ಈಸಾಡೋದು ಯಾರ ಆಗಲ್ಲನ?
ಏ ದಿವಸ ಇಲ್ಲೇ ಸಾಡ್ತೀವಿ ಬಾಲ್ಯಪ್ಪ ನಾವು.
ಹ್ಞೂ ಹ್ಞೂ ಲೇ ನೀನೇ ಕುಸಿದೆ?
ನಿಮ್ಗಿಂತ ಮೊದಲು ನಾನೇ ಈಚಾಡ್ತೀನಿ.
ಲೇ ನೀ ಆಡೋದು ಹೇಳಿದಿಲ್ಲ, ಮತ್ತೆ ಯಾಕೆ ಕುಸಿದ ಹಂಗೆ? ಹುಡುಗ ಸುಮ್ಮನೆ.
ಉಟ್ಕಲೇ.
ಏ ಏ ಏ ಇವನ್ಗೆ.
ಏ ಬಿಡಲೇ ಸಂಜೆ, ನೀರ್ ಒಳಕದಾವ, ನಿಮ್ಮ ಅಣ್ಣ ಸುಡ್ಗಾಡದ ನನ್ನ.
ಏನ್ ಹಾಕನ್ಲಿಯಪ್ಪ.
ಲೇ ನೀರು ಒಳಗದವ ಸಂಜೆ ಕೇಳ ಮಾತಾ.
ಬ್ಯಾಡ್ಲೇ ಸಂಜಾ.
ಏಯ್ ನಾ ಆಡ್ತೀನಿ ಯಾರು ಮಾಡ್ತಾರ?
ಲೇ ಸ್ವಲ್ಪ ಹೇಳ ಮಾತು ಕೇಳ, ಸಣ್ಣ ಹೋಗಿದ್ದಿ ಪಸಕ ಹೋದ್ರ ಸ್ವಲ್ಪ ಹೇಳ ಮಾತು ಕೇಳಿ. ಲೇ ನೀರು ಹೇಳ್ದೆ ಕರ್ಕೊಂಬಂದೇವನ.
ಏ ಬ್ಯಾಡ ಸಂಜೆ, ನೀರ್ ಒಳಕದಾವ, ಹಿಂದೆ ಸರ್ಗ.
ಲೇ ಸಂಜಾ ಬ್ಯಾಡ್ಲೇ, ಭಾಳ ಉದ್ದ ಐತೆ ಅದು.
ಏಯ್ ಸರಿ ರೇ.
ಲೇ ಲೇ
ಏ ಇವ್ ಯಾವ ಜಾಗ್ರಿ ಬಿಟ್ಟು ಬಂದವನ?
ಏ ಎದ್ರ ಬಂದಲ್ಲ ಅವನ? ಏ ಸಂಜಾ ಒಳಕೈತಿ ಕಡಿಗೆ ಬಾ ಜಿಲ್ಲೆ.
ಏ ಒಂಚೂರು ಮುಂದಕ್ಕೆ ಹೋಗ್ಲೆ.
ಇಲ್ಲ. ಮುಂದಕ್ಕೆ ಮುಂದಕ್ಕೆ ಮುಂದಕ್ಕೆ. ಇಲ್ಲ.
ಇನ್ನೊಂಚೂರು ಹೋಗ.
ಏ ಬ್ಯಾಡ ಸಂಜಾ.
ಇಲ್ಲ.
ಏ ಸಂಜಾ ಅವ್ರ ಮಾತು ಕೇಳ್ಕೊ, ಕಡಿ ಬಾ ಜಿಲ್ಲೆ.
ಇಲ್ಲ.
ನಿಂತ್ಕ.
ನೀರ್ ಅಷ್ಟ ಇರೋದ?
ಏ
ಇಲ್ಲ.
ಏ ಅಲ್ಲೇದಲ್ಲೇ ನೀರ್ ಇಷ್ಟ ಅದಾವ.
ಹೌದೌದು. ಸಂಜಾ,
ಏ ಸಂಜಾ,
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 ಏ ಸಂಜಾ,
ಸಂಜಾ, ಸಂಜಾ.
ಅಣ್ಣ ಅಣ್ಣ,
ಏನ್ ಸಂಜಾ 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 ಸಂಜಾ. ತಣಗತ್ತಪ್ಪ ನಿಮ್ಮ ಮಡಿ ತಣಗತ್ತ, ಹಾಲು ಕುಡ್ದಷ್ಟು ತಣಗತ್ತಿಲ್ಲ ಅಂತಿಂತ ಜೀವನ ತಗೊಂಬಿಟ್ರಿ ಅಲ್ಲಿ. ಲೇ ನಮ್ಮ ತಮ್ಮನ ಕಳ್ಸಿಲ್ಲ ಅಂದ್ರೆ ಕೂಡ ಕರ್ಕೊಂಡ್ ಹೋಗ್ತೀನಿ ಅಂತೇಳಿ ನಮ್ಮ ತಮ್ಮನ ಜೀವನನ ತಗೊಂಬಿಟ್ರಿ ಅಲ್ಲಿ. ಲೇ ನಿಮ್ಮಂತಾರ ಈ ಥರ ನೀರ್ನಾಗ ಆಟ ಆಡಕ್ ಹೋಗಿ ಈ ಥರ ಎಷ್ಟೋ ಜೀವಗಳು ಹೋಗ್ಬಿಟ್ಟ ಲೇ. ಇವನ್ ಸಾಹೇಬ್ ಬದ್ಲ ನೀವ್ ವರ್ಷತ್ತಿಲ್ಲ ಲೇ. ಸಂಜಾ ಸಂಜಾ ಎದ್ದೇಳಿ, ಸಂಜಾ ಎದ್ದೇಳಿ.
ಇನ್ಯಾಕೆ ಹಿಂಗ ಹೋಗಕತ್ತಾನ? ಎದಕ್ಲೋ ಏನಾತ, ಎದಕ್ ಅಳಕತ್ತೀರಿ? ಹಾ ಏನಾತ ನನ್ ಮೊದ್ಲು ಹೇಳ ನಾಳು. ಎದಕ್ ಏನಾತ ಹೇಳ.
ಯವ್ವ, ಅದು ಏನಾತಂದ್ರ
ಅಲ್ಲಲ್ಲೋ, ನೀವು ಹುಡುಗಾಟಕ್ಕೆ ಹೋಗಿ ಇಂಥವೆಲ್ಲ ಮಾಡ್ಕೊಂಬರ್ತೀರಲ್ಲ, ನಿಮ್ಮನ್ನ ಅಡಿಯಕ್ ನಾವ್ ಎಷ್ಟು ಕಷ್ಟಪಟ್ಟಿರ್ತೀವಂತ ಗೊತ್ತಾ ನಿಮ್ಗೆ?
ಇಲ್ಲವ್ವ, ಆ ದಿನ ಹಾಡಕ್ಕಂತ ಹೋಗಿದ್ವಿ, ಮಿಸ್ ಆಗಿ ಈ ಥರ ಆಗ್ಬಿಡ್ತಿ. ನಾವೇನು ಬೇಕಂತ ಹೋಗಿಲ್ಲ, ಏನೋ ಆಡಕ್ಕಂತ ಹೋಗಿ ಈ ಥರ ಆಗ್ಬಿಡ್ತಿ. ಈ ಥರ ಆಗತ್ತಂತ ಯಾರಿಗೆ ಗೊತ್ತಿದ್ದೇವ?
ಅಲ್ಲಲ್ಲೋ, ನೀವು ಹುಡುಗಾಟಕ್ಕೆ ಹೋಗಿ ಅಂತವೆಲ್ಲ ಎದಕ್ ಮಾಡ್ಕೊಂತೀರಿ? ನಿಮ್ಮಂತರೆಲ್ಲ ಎತ್ತರ ಹೊಟ್ಟಿ ಉರಿಸ್ತೀರಿ ನೀವು.
ಆಯ್ತವ್ವ, ಇಷ್ಟಕ್ಕ ಆ ಥರ ಆಡಕ್ಕೆ ಹೋಗಲ್ಲ.
ಆದ್ರೂ ದೋಸ್ತ, ಆ ಹುಡುಗನ್ ಸಾವು ನಮ್ಮ ಕೈಯಾಗ ಆತು.
ಕರೋ ದೋಸ್ತ, ಅವ್ರನ್ನ ಬೇಡ ಬೇಡ ಅಂದ್ರೆ ಎಷ್ಟು ಬಲವಂತ ಮಾಡಿ ನಾವೇ ಕರ್ಕೊಂಬಂದ್ವಿ ನೋಡು.
ನಿಮ್ಮ ಮನೆಗೆ ಏನಾರ ಅಂದ್ರೆ ಅಲ್ಲೇ ರವಿ?
ನಮ್ಮಪ್ಪ ಕೆರ ತೊಗೊಂಬಡ್ದನ. ನಮ್ಮವ್ವ ಭಾಳ ಬೇಜಾರಾಗ್ಬಿಟ್ಲು. ಮಕ್ಕಳಾದ್ರ ಯಾರ ಮಕ್ಕಳಾದ್ರ ಅಷ್ಟ ಅಂತಂದು ನಮ್ಮವ್ವ ಭಾಳ ಬೇದ್ಬಿಟ್ಲನ್ನ.
ನಿಮ್ಮ ಒಂದಾಗ ನಂಗೆ ನೆನಪಾತ, ಯಾವಾಗ ನೋಡ್ರಿ ನಿಮ್ಮ ಕೈಗೆ ಬಳೆ ಇರಲ್ಲ ಅಲ್ಲಿ.
ನಿಮ್ಮವ್ವ ಬಳೆ ಹಾಕಿನಗಳನ್ಲೇ?
ಖರೆ ಅದೇ, ನಾನು ನಮ್ಮವ್ವನ ಅದ ಪ್ರಶ್ನೆ ಕೇಳಿದ್ನೆ. ಅದಕ್ಕೆ ನಮ್ಮವ್ವ ಏನಂದ್ರೆ ಗೊತ್ತನ? ಯವ್ವ, ನಿನ್ನ ಕೈ ಯಾವಾಗ ಬಳಿ ಇಲ್ಲದೆ ಬಳಿ ಹಾಕಂಗಿಲ್ಲ ನೀನು?
ಲೋ, ಅದು ಒಂದ್ ದೊಡ್ಡ ಕತಿ ಐತಿ, ಅದನ್ನ ಇವಾಗ ಯಾಕೆ ಕೇಳ್ತಿ? ತಗ, ಸುಮ್ನೆ ಊಟ ಮಾಡು.
ಯವ್ವ ಹೇಳ್ಬೆ, ಬಳಿ ಹಾಕಂಗಿಲ್ಲ ಅಂತ.
ಏನ್ ಇಂಗ್ಲೀಷಾಗ ಹೇಳ್ಬೇಕಾ ಕನ್ನಡದಾಗ ಹೇಳ್ಬೇಕಾ? ಒಂದ್ಸರಿ ಹೇಳಿದ್ರೆ ಅರ್ಥ ಆಗಂಗಿಲ್ಲೇನೋ?
ಸರಿ ಆಯ್ತು ಬಿಡವ, ಅಷ್ಟಕ್ಕೆ ಯಾಕೆ ಸೆಟ್ ಮಾಡ್ಕೊಂತಿ.
ಮತ್ತೆ ಹಂಗಾರ ಆ ವಿಷಯ ನಿಮ್ಮವ್ವ ಹೇಳಿಲ್ಲ ನಿನಗೆ?
ನಮ್ಮವ್ವ ಹೇಳಕ್ರಪ್ಪ ಅಂದ್ರ ನಾ ಸುಮ್ಕೆ ಬಿಟ್ಟೆ ನಾನು. ಆ ಪ್ರಶ್ನೆನ ನಮ್ಮ ಅಪ್ಪನ ಕೇಳಿದ್ನೆ.
ಅದಕ್ಕೆ ನಿಮ್ಮಪ್ಪ ನನ್ನ
ಆಗ ನಮ್ಮಪ್ಪ ಏನಂದ ಗೊತ್ತನ? ಯಪ್ಪ, ಅವಳಿದಾಳ
ಅಲ್ಲಿ ಎಮ್ನೋ ಕರ್ದ್ಲು, ಅವ್ರ ಮತ್ತೆ ಹೋಗಿರಕ್ ನೋಡು.
ಹಾಂ,
ಎದಕ್ಕ?
ಇಲ್ಲ ಮನೆಗಿದ್ದಿಲ್ಲ, ಆ ಕಡೆ ಕೇಳಿದ್ನ್ಯಾ. ಯಪ್ಪ, ನಾನು ನಿನ್ನ ಮಾತು ಕೇಳಿದೆ.
ಏನು ಕೇಳ?
ಹಾಂ, ನನಗೆ ಬುದ್ಧಿ ಬಂದಂಗೆ ನೋಡಕತ್ತೀನಪ್ಪ. ಅವನ ಕೈ ಯಾಕೆ ಬಳಿ ಇಲ್ಲ?
ಹೌದು, ಇಷ್ಟು ದಿನ ಎಲ್ಲಾರು ಡೌಟು, ಇವಾಗ ಯಾಕೆ ನಿಂಗೆ?
ಆ ಥರ ಅಲ್ಲಪ್ಪ, ಅವನ ಕೈ ಯಾವಾಗಲೂ ಬಳಿ ಇಲ್ಲಲ್ಲ, ಅದಕ್ಕೆ ಕೇಳ್ಬೇಕು ಅನ್ನಿಸ್ತಿ ಕೇಳಿದ್ನ್ಯಾ. ಅವನು ಕೇಳಿದ್ರೆ ಅವನು ಹೇಳ್ತಾ ಇಲ್ಲ, ಅದಕ್ಕೆ ನೀನು ಕೇಳಿದ್ನಪ್ಪ, ನೀನಾದ್ರೆ ಹೇಳು.
ಅದೆಲ್ಲ ನಿನಗೋಸ್ಕರಪ್ಪ, ನಿನ್ನ ಜೀವ ಉಳಿಸೋಕ್ಕೋಸ್ಕರ ನಿಮ್ಮವ್ವ ತ್ಯಾಗ ಮಾಡ್ಯಾಳ.
ನನಗೋಸ್ಕರ ಅಂಥದ್ದು ಏನದಪ್ಪ?
ಅದನ್ನ ಕೇಳ್ತಿ ಬಿಡಪ್ಪ, ಅದೆಲ್ಲ ನಿನಗೆ ಯಾಕೆ ಬೇಕು?
ಹೇಳಪ್ಪ, ನಂಗೆ ಯಾಕೋ ಕೇಳ್ಬೇಕಂತಂದು ಭಾಳ ನನ್ನ ತಲೆ ಕಾಡಕತೈತಿ, ಅದು ಏನಂತ ನೀನಾದ್ರೂ ಹೇಳಪ್ಪ.